Hey guys, welcome back to my today's vlog. ಎಲ್ಲರೂ ಹೇಗಿದ್ದೀರಾ? ಸೊ ನಾನಂತೂ ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಮತ್ತು ವಿಷಯ ಏನಂದರೆ, ಇವತ್ತು ನನಗೆ ಲುಲು ಮಾಲ್ಗೆ ಮತ್ತೆ ಹೋಗಲಿಕ್ಕಿದೆ. ಮೊನ್ನೆ ಪಾಸ್ಪೋರ್ಟ್ ಅಟೆಸ್ಟೇಷನ್ ಆಗಲಿಲ್ಲ, ಸೊ ಅದಕ್ಕೆ ಇವತ್ತು ಮತ್ತೆ ಹೋಗಬೇಕು ಅಂತ ಇದ್ದೀವಿ. ಹಾಗೆ ಇವತ್ತು ಶಾಪಿಂಗ್ ಏನಿಲ್ಲ ಅಂತ ಹೇಳ್ತೀನಿ, ಬಟ್ ಅಲ್ಲಿ ಹೋದ್ಮೇಲೆ ಏನಾಗುತ್ತೆ ಗೊತ್ತಿಲ್ಲ. ಸೊ ಹಾಗೆ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಬೆಳಗ್ಗಿನ ಒಂದು ಉಪಹಾರ ಅಂದರೆ ಬ್ರೇಕ್ಫಾಸ್ಟ್ ಬರಲಿಲ್ಲ ಇನ್ನು, ವೆಯ್ಟ್ ಮಾಡ್ತಾ ಇದ್ದೀವಿ. ಇಬ್ಬರು ಮಕ್ಕಳು ಮಲ್ಕೊಂಡ್ಬಿಟ್ಟಿದ್ದಾರೆ. ಹಾಗೆ ಬನ್ನಿ, ಇವತ್ತು ಏನು ತಿಂಡಿ ಕಳಿಸ್ತಾರ ಅಂತ ನೋಡೋಣ. ಇವತ್ತೆಂತ ಸ್ಪೆಷಲ್ ನೋಡುವ. ಇಡ್ಲಿ ಸಾಂಬಾರ ಅಂತ. ಇಡ್ಲಿ.
الله مثلا للذين آمنوا امرأة فرعون إذ قالت رب ابن
ಆ್ಯಕ್ಚುಲಿ ಗೈಸ್, ಇವತ್ತು ನಾವು ಬಂದಿರೋದು ಪಾಸ್ಪೋರ್ಟ್ ಅಟೆಸ್ಟೇಷನ್ ಮಾಡೋದಕ್ಕೆ. ಸೊ ಅಲ್ಲಿ ಟೋಕನ್ ನಂಬರ್ ಸ್ವಲ್ಪ ಲೇಟ್ ಆಗುತ್ತೆ ನಮಗೆ. ಟೋಕನ್ ನಂಬರ್ ಸಿಕ್ಕಿದೆ, 1 ಅವರ್ ಲೇಟ್ ಆಗುತ್ತೆ. ಸೊ ಅದಕ್ಕೆ ಒಂದು ರೌಂಡಿಗೆ ಮಾಲ್ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಮತ್ತು ಬನ್ನಿ ಸುತ್ತಾಡ್ಕೊಂಡು ಬರೋಣ.
ಚೆನ್ನಾಗಿದೆ. ಇದ್ರೆ ಚಂದಮ್ಮ ಮತ್ತೆ ಕಾಣ್ಲೆ.
ಇಲ್ಲಿಗೆ ಬಂದುಬಿಟ್ಟು ಇವತ್ತು ಏನು ಪರ್ಚೇಸ್ ಮಾಡಿಲ್ಲ ಅಂತ ಹೇಳೋದಕ್ಕೆ ಇವಾಗ ನಾವು ಬರ್ಗರ್ ತಗೊಳ್ತಾ ಇದ್ದೀವಿ ತಿನ್ನೋದಕ್ಕೆ. ವೆಯ್ಟ್ ಮಾಡಬೇಕಲ್ಲ, ತುಂಬ ಹೊತ್ತು ವೆಯ್ಟ್ ಮಾಡಬೇಕಲ್ಲಿ ಕೆಳಗಡೆ. ಹಾಗೆ ಸುತ್ತಾಡ್ಕೊಂಡು ಬಂದ್ವಿ ಮೇಲ್ಗಡೆ. ಹಾಗೆ ಒಂದು ಇವಾಗ ಒಂದು ಬರ್ಗರ್ ಪರ್ಚೇಸ್ ಮಾಡಿದ್ದಾರೆ. ಜಾಸ್ತಿ ಬೇಡ, ಸುಮ್ಮನೆ ವೇಸ್ಟ್ ಮಾಡ್ತಾರೆ ತಗೊಂಡ್ರೆ. ಅದಕ್ಕೆ ಒಂದೇ ಒಂದು ಸಾಕು, ಶೇರ್ ಮಾಡ್ಕೊಂಡು ತಿನ್ನೋಣ ಅಂತ. ಮೊಬೈಲ್ ನೋಕ್ರಿ ಬೇಕು ರೀ, ಮೊಬೈಲ್ ಬೇಕು.
ನಾ ಬರ್ಗರ್, ನಾ ಬರ್ಗರ್.
ಅಲ್ಲ, ಡೈಲಿ ವ್ಲಾಗ್, ಡೈಲಿ ವ್ಲಾಗ್. ಹಾಂ ಗೈಸ್, ಇವತ್ತು ಶಾಪಿಂಗ್ ಮಾಡಲ್ಲ ಅಂತ ಹೇಳಿಬಿಟ್ಟು ಒಳ್ಳೆ ಕಾಸ್ಟ್ಲಿ ಐಟಮೇ ತಗೊಂಬಂದಿದ್ದೀನಿ. ಪಕ್ಕ ಪಕ್ಕ ಇಲ್ಲಿ ಪಪ್ಪುನ್ರಿ. ಊಟ ಆಯಿತು ಗೈಸ್. ಸಿಕ್ಕಾಪಟ್ಟೆ ತಲೆನೋವು ಆಗ್ತಿದೆ.
ಒಂದು ಕಾಂಡ್ಲ ಕಲಿಪು ಇದ್ದ ಇಂಗಿನ ಇನ್ನಂತೆದನ್ನು ಪಾಲಿಕ್ಕರ್ ಇಂಗನ್ನು ಪಾಲಿಕ್ಕರ್ ಅಂದ್ರೆ ಇಕ್ಕ ಕಾಂಡ ಮೇಲೆ ಎಂದು ಕಲಿಪುದು.
Good evening guys. Actually ಎಂತ ಗೊತ್ತುಂಟ, ನಾವಿವತ್ತು ಬೀಚ್ಗೆ ಹೋಗೋಣ ಅಂತ ಬಂದಿರೋದು. ಹಸ್ಬೆಂಡ್ ಹೇಳಿದರು, ಇಲ್ಲಿ ಹತ್ರದಲ್ಲಿ Sulthan Qaboos ಅಂತ ಒಂದು ಮಸ್ಜಿದ್ ಇದೆ. ಸೊ ಹಾಗೆ ಸೋಹಾರ್ನಲ್ಲಿ ಅಲ್ಲಿಗೆ ಬಂದಿದ್ದೀವಿ ಇವಾಗ. ಬೀಚ್ನ ಟೈಮ್ ಕಳೆದು, ಅಂದರೆ ಲೇಟಾಗಿದೆ ನಾವು ಅಲ್ಲಿ ಮನೆಯಿಂದ, ಅದರ ರೂಮಿಂದ ಹೊರಡಬೇಕಾದ್ರೆ. ಸೊ ಅದಕ್ಕೆ ಈ ಮಸ್ಜಿದ್ ಸುತ್ತ ಒಂದು ಚೆನ್ನಾಗಿದೆ ನೋಡೋದಕ್ಕೆ. ಪಾರ್ಕ್ ಆಗಿರಲಿ, ಮಸ್ಜಿದ್ ಆಗಿರಲಿ, ಯಾವ ರೀತಿ ಇದೆ ಅಂತ ಒಂದ್ಸರಿ ನೋಡಿ, ನಿಮಗೂ ಕೂಡ ತೋರಿಸ್ತೀನಿ. ಸೊ ಸೂಪರ್ ಆಗಿದೆ. ಕ್ಲೀನಿಂಗು ಅಷ್ಟೇ ಎಷ್ಟು ಚೆನ್ನಾಗಿದೆ. ಸರಿ ನೋಡಿ ಹಾಗೆ. ಎಷ್ಟ್ ಚೆನ್ನಾಗಿದೆ ಅಂತ. ಹಾಗೆ ಒಂದು ರೌಂಡೆಲ್ಲ ಪಾರ್ಕ್ ಸುತ್ತ ಓಡಾಡ್ಕೊಂಡು ಬರೋಣ. ಬನ್ನಿ ಬನ್ನಿ ಬನ್ನಿ, ಏ, ಬನ್ನಿ, ಏ. ಎಷ್ಟು ದೊಡ್ಡ ಮಸ್ಜಿದ್ ಅಂದರೆ ಸೂಪರ್ ಆಗಿದೆ ನೋಡೋದಕ್ಕೆ. ಉಯ್. ಒಳಗಡೆ ಮೊಬೈಲ್ ತಗೊಂಡು ಹೋಗೋಣ ಅಂತ ಇದ್ದೆ ನಾನು, ಬಟ್ ಏನಂದರೆ ಅಲ್ಲಿ ಅಲೌಡ್ ಇಲ್ಲ. "Do not use mobile phone" ಅಂತ ಬೋರ್ಡ್ ಹಾಕಿದೆ. ಸೊ ಅದಕ್ಕೋಸ್ಕರ ನಾನು ಹೊರಗಡೆ ಬಂದುಬಿಟ್ಟು, ಅಂದರೆ ಪ್ರೇಯರ್ ಎಲ್ಲ ಮಾಡಿಬಿಟ್ಟು ಹೊರಗಡೆ ಬಂದೆ. ಹಾಗೆ ಒಂದು ರೌಂಡ್ ಹೊಡ್ಕೊಂಡು ಸೀದಾ ಹೋಗೋಣ. ಇನ್ನು ಈ ಕತ್ಲೆ ಆಯಿತು. ಮಾತ್ರ ಸೂಪರ್ ಆಗಿದೆ ಮಸ್ಜಿದ್ ಮಾತ್ರ.
ನಿಕ್ರಿ ಉಮ್ಮರು ಬುಕ್ಕು ಹೋಯ್ತದೆ.
ಹಾಗೆ ಸುಮ್ಮನೆ ಒಂದು ಸಿಟಿ ಸೆಂಟರ್ ರೌಂಡ್ ಹೊಡೆದ್ಬಿಟ್ಟು ಬಂದ್ವಿ. ಇವಾಗ ಕಾರ್ ಪಾರ್ಕ್ ಹತ್ರ ಇದ್ದೀನಿ. ಕಾರ್ ಎಲ್ಲಿ ನಿಲ್ಲಿಸಿದ್ದಾರೆ ಗೊತ್ತಿಲ್ಲ. ಓಕೆ ಗೈಸ್, ಹಾಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ.